ತಂಡೂರಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಹಾಗೂ ಜೆಎಸ್ಡಬ್ಲ್ಯೂ ಫೌಂಡೇಶನ್ ವತಿಯಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ ತಾಲೂಕು ಮಟ್ಟದ ವಿಜ್ಞಾನ ಪ್ರಯೋಗಗಳು ಹಾಗೂ ಮಾದರಿ ವಸ್ತು ಪ್ರದರ್ಶನವನ್ನು ಪಟ್ಟಣದ ಶ್ರೀ ಛತ್ರಪತಿ ಶಿವಾಜಿ ವಿದ್ಯಾಮಂದಿರದಲ್ಲಿ ಆಯೋಜಿಸಲಾಯಿತು ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಶಾಸಕಿ ಶ್ರೀಮತಿ ಅನ್ನಪೂರ್ಣ ತುಕಾರ ವಿದ್ಯಾರ್ಥಿಗಳು ವಿಜ್ಞಾನಾತ್ಮಕ ಚಿಂತನೆ ಬೆಳೆಸಬೇಕೆಂದು ಉತ್ತೇಜಿಸಿದರು ಅದಾದ ನಂತರ ನಾವು ಅದ ಆ ಸಂಪ್ರದಾಯನ ಮುಂದುವರಿಸಿಕೊಂಡು ಹೋಗ್ತಾ ಇದೀವಿ ಇನ್ನೂ ಹೆಚ್ಚಿನ ಒಂದು ಆವಿಷ್ಕಾರಗಳನ್ನ ನಾವೆಲ್ಲ ಇವತ್ತು ಮಾಡ್ತಾ ಇದ್ದೀವಿ ಹೌದಲ್ಲ ಇವತ್ತು ನಾನು ಮೊನ್ನೆ ನಮ್ಮ ಸ್ನೇಹಿತರೊಬ್ಬರಿದ್ರು ಇದ್ರು ಅವ್ರ ಮಗ ಒಬ್ನೇ ಮಗ ಅವನಿಗೆ ಅವನು ಏನೋ ನಿರ್ಧಾರ ಮಾಡಿದನೋ ಗೊತ್ತಿಲ್ಲ ನನಗೆ ಆದರೆ ಅವನು ಈಗ ಇಂಜಿನಿಯರ್ ಇದು ವಿದ್ಯಾಭ್ಯಾಸ ಮುಗಿಸ್ತಾವನು ಬೆಂಗಳೂರಲ್ಲಿ ಇಂಜಿನಿಯರ್ ವಿದ್ಯೆ ಇವತ್ತಿನವರೆಗೂ ಅವ್ನು ಮನೇಲಿ ಏನು ಹೇಳಿ ಹೇಳಿಲ್ಲ ಅವನು ಅವ್ರ ತಂದೆ ತಾಯಿಗೆ ಯಾವುದ್ರ ಬಗ್ಗೆ ಸಂಶೋಧನೆ ಮಾಡ್ತಾ ಇದ್ದೀನಿ ನಾನು ಏನು ಓದ್ತಾ ಇದ್ದೀನಿ ಅಂತ ಹೇಳಿಲ್ಲ ಅವನು ಅವ್ರ ತಾಯಿಗೆ ಒಂದು ಕುತೂಹಲ ಏನಪ್ಪ ಇಂಜಿನಿಯರ್ ಮುಗಿಸಿದ ತಕ್ಷಣ ಯಾವುದಾದ್ರೂ ಒಂದು ಕೆಲಸ ನೋಡ್ಕೊಂಡು ಇಲ್ಲೇ ನಮ್ಮ ಜೊತೆಗೆ ಇರ್ಬೋದಾಗಿತ್ತು ಒಪ್ಪೆ ಮಗ ಬಿಟ್ಟು ಇವನು ಇವತ್ತು ಹೋಗ್ತಾ ಇದ್ದಾನೆ ಅಂತಂದರೆ ನಾವೆಲ್ಲರೂ ಕೇಳಿದ್ವಿ ಅವನಿಗೆ ಯಾಕೆ ನೀನು ಪಾರಿಗೆ ಹೋಗ್ತಾಯಿದ್ದೀನಿ ಇಲ್ಲೇ ಇದ್ದು ನಮ್ಮ ದೇಶ ಸೇವೆ ಮಾಡ್ಬೋದಲ್ಲ ನೀನು ನೀನು ಇರೋದು ಒಬ್ಬನೇ ಮಗ ನೀನು ಯಾಕೆ ಅಲ್ಲಿ ಹೋಗ್ತೀಯ ಅಂತಂದರೆ ಅವನು ಹೇಳಿದ್ದು ಒಂದೇ ಒಂದು ಪ್ರಶ್ನೆ ಅಮ್ಮ ನಾನೊಂದು ಏನೋ ಒಂದು ಹೊಸದಾದದ್ದು ಒಂದು ಸಂಶೋಧನೆ ಇದ್ದೀನಿ ಆ ಸಂಶೋಧನೆ ಮಾಡೋದಕ್ಕೆ ನನಗಿಲ್ಲಿ ಭಾರತದಲ್ಲಿ ಅವಕಾಶ ಇಲ್ಲ ಹೆಚ್ಚಿನ ಅವಕಾಶ ನನಗೆ ವಿದೇಶದಲ್ಲಿ ಸಿಗ್ತಾಯಿದೆ ಅದಕ್ಕೆ ಪೂರ್ವವಾದಂಥ ಎಲ್ಲ ಸೌಕರ್ಯಗಳು ವಿದೇಶಿ ಒಂದು ಯೂನಿವರ್ಸಿಟಿಯಲ್ಲಿ ನನಗೆ ಸಿಗ್ತಾಯಿದೆ ನಾನು ಅಲ್ಲಿ ಹೋಗಿ ನಾನು ಇನ್ನೂ ಹೆಚ್ಚಿನ ಸಂಶೋಧನೆ ಮಾಡಿ ಅದನ್ನು ನಾನು ಸಕ್ಸಸ್ ಮಾಡಿ ಬಂದೀನಿ ಅಂದರೆ ನಮ್ಮ ಭಾರತದ ಜನರಿಗೆ ಭಾಳ ಜನಕ್ಕೆ ಬಡ ಜನರಿಗೆ ಉಪಯೋಗ ಆಗ್ತದೆ ಅಂಥ ಒಂದು ನಿಟ್ಟಿನಲ್ಲಿ ನಾನು ಕೆಲಸ ಮಾಡ್ತಾಯಿದ್ದೀನಿ ಅಂತೇಳಿ ಅವ್ರು ಹೇಳಿದ್ರೆ ನನಗೆ ಭಾಳ ಖುಷಿ ಆಯಿತು ಅಂತ ಸಾವಿರಾರು ಮಕ್ಕಳು ನಿಮ್ಮಲ್ಲಿ ಕೂಡ ಇರ್ಬೋದು ಯಾಕಂದರೆ ನಿಮ್ಮ ಕುತೂಹಲನೇ ನೀವು ಯಾವತ್ತೂ ತಣಿಸ್ಕೊಳ್ಳದೆ ನಿಮ್ಮ ಕುತೂಹಲನ ಯಾವ ಶಿಕ್ಷಕರ ತಣಿಸೋದಿಲ್ಲ ಅವನು ಉತ್ತಮ ಶಿಕ್ಷಕ ಅಲ್ಲ ಅಂತ ನಾನು ಇವತ್ತು ಹೇಳೋದಕ್ಕೆ ಬಯಸ್ತೀನಿ ಯಾಕಂದರೆ ಮಕ್ಕಳ ಪ್ರತಿಯೊಂದು ಕುತೂಹಲನ ಅವನು ಬ ಸಮರ್ಥವಾದ ಶಿಕ್ಷಕ ತಳಿಸ್ಬೇಕು ಹಾಗೆ ನಾವು ಕೇಳಿದ ಪ್ರಶ್ನೆಗಳಿಗೆ ಸಮಾಧಾನವಾದ ಉತ್ತರ ಸೂಕ್ತವಾದ ಉತ್ತರವನ್ನು ಕಂಡುಕೊಳ್ಳೋ ನಿಟ್ಟಿನಲ್ಲಿ ನಮ್ಮೆಲ್ಲ ಶಿಕ್ಷಕ ಸಮುದಾಯಗಳು ಕೆಲಸ ಮಾಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೀನಿ ಯಾಕಂದರೆ ವಿದ್ಯಮಾನಗಳು ಏನೇ ಇರಲಿ ಆಮೇಲೆ ಹಗಲು ರಾತ್ರಿ ಆಗೋದು ಹಮಾಸೆ ಉಣಿವೆ ಮತ್ತು ಈ ಖಗೋಳಶಾಸ್ತ್ರದಲ್ಲಿ ಏನು ಬದಲಾವಣೆ ಆಗ್ತದೆ ಅಂತದಕ್ಕೆಲ್ಲ ಅವ್ರದ್ದು ಒಂದು ಪ್ರಶ್ನೆ ಇತ್ತು ಅದನ್ನು ಏನು ಮಾಡಿದ್ರು ಪ್ರತಿಭೆ ಯಾರಪ್ಪನೂ ಸತ್ತು ಅಲ್ಲ ಎಲ್ಲರಲ್ಲೂ ಒಂದೊಂದು ಪ್ರತಿಭೆ ದೇವರು ಇಟ್ಟಿರ್ತಾರೆ ಅದನ್ನು ಅವರು ಸ್ವತಃ ತಾವು ಹುಡುಕಿ ಅಂತ ಹೋದರು ಇದಕ್ಕೆ ಪ್ರಶ್ನೆ ನಾನೇ ಕಂಡುಕೊಳ್ಬೇಕು ಅಂತಕ್ಕಂಥದ್ದು ಆಮೇಲೆ ಅದಕ್ಕೆ ಸಂಬಂಧಪಟ್ಟ ಪುಸ್ತಕಗಳನ್ನ ಅವ್ರು ಓದ್ತಾರೆ ಅವರು ಅದಕ್ಕೆ ಬೇಕಾದಂಥ ಮಾಹಿತಿಯನ್ನು ಅವರು ತಗೊಂಡು ಆಮೇಲೆ ತಮಗಿನ್ನ ಹೆಚ್ಚಿನ ತಿಳುವಳಿಕೆ ಯಾರು ಇರ್ತದೆ ಅವ್ರ ಹತ್ರ ಹೋಗಿ ಕೇಳ್ತಾರೆ ಅವರು ಅಲ್ಲಿ ಅವ್ರಿಗೆ ಏನಾದರೂ ಅವರ ಸಂಶೋಧನೆಗಳಿಗೆ ಸಹಾಯಕವಾದ ವಿಷಯಗಳು ಸಿಕ್ಕು ಅಂತಂದರೆ ಇನ್ನೂ ಹೆಚ್ಚಿನದನ್ನು ಅವರು ಬಯಸ್ತಾ ಇದ್ದಾರೆ ಅಂದರೆ ಅವಾಗ ಸ್ವತಃ ಅವರು ಸಂಶೋಧನೆ ಮಾಡ್ತಾ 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 ಅದಕ್ಕೆ ಉತ್ತರವನ್ನು ಕಂಡುಕೊಳ್ಳೋವಂಥ ಪ್ರಯತ್ನ ಮಾಡ್ತಾರೆ ಇವತ್ತು ಅವರು ಎಷ್ಟು ಸಂಶೋಧನೆ ಮಾಡಿದಕ್ಕೆ ಇವತ್ತು ನಾವೆಲ್ಲ ನಮ್ಮ ಮನೆಯಲ್ಲಿ ಎಲೆಕ್ಟ್ರಿಸಿಟಿ ಬ ಬಳಸ್ತೀವಿ ಕರೆಂಟ್ ಬಳಸ್ತೀವ ಇಲ್ಲ ಅದರಿಂದ ಒಬ್ಬರು ಶ್ರಮ ಐತೆ ಇಲ್ಲ ಒಬ್ಬ ವಿಜ್ಞಾನ ಶ್ರಮ ಐತೆ ಹೌದಾ ಈಗ ನೀವು ಬೋ ಮೋಟ್ರ್ ಸೈಕಲು ಕಾರು ಪ್ರತಿಯೊಂದು ಬಳಸ್ತಾ ಇರ್ತೀವಿ ಎಲ್ಲದು ತಂತ್ರಜ್ಞಾನ ಆಧಾರಿತವಾಗಿರ್ತಕ್ಕಂಥದ್ದು ಎಲ್ಲರೂ ವಿಜ್ಞಾನ ವೈಜ್ಞಾನಿಕ ಆಧಾರ್ ಆಧಾರಿತವಾಗಿರ್ತಕ್ಕಂಥದ್ದು ಇವೆಲ್ಲ ಸಮಸ್ಯೆ ಇವೆಲ್ಲ ಒಂದು ನಮ್ಮ ಒಂದು ಪ್ರಶ್ನೆಗಳಿಗೆ ಉತ್ತರ ಎಲ್ಲಿ ಅಂತಂದ್ರೆ ಸ್ವತಃ ಅವರು ಹೋಗಿ ಅದು ಸಮಸ್ಯೆಗಳಿಗೆ ಉತ್ತರ ಹುಡುಕಿ ಅಂತ ಹೋದಾಗ ಅದಕ್ಕೆ ಅವರು ಅವರೇ ಉತ್ತರ ಕಂಡುಕೊಂಡ್ರು ಹೌದಾ ಅದಕ್ಕೆ ತಕ್ಕನಾದ ಒಂದು ಪೂರಕವಾದ ವಾತಾವರಣವನ್ನು ಅವರು ನಿರ್ಮಾಣ ಮಾಡ್ಕೊಂಡ್ರು ಆಮೇಲೆ ಹೆಚ್ಚು ಹೆಚ್ಚು ಸಂಶೋಧನೆಗಳನ್ನು ಮಾಡಿದಾಗ ಅದಕ್ಕೆ ಉತ್ತರ ಸಿಕ್ತು ಇವತ್ತು ನಿಮ್ಮಲ್ಲಿ ಏನಾದರೂ ಒಂದು ಪ್ರಶ್ನೆ ಉದ್ಭವ ಆಯಿತು ಏನೋ ಈಗ ಏನು ನಡೀತಕ್ಕಂಥದಕ್ಕಿಂತ ವಿಭಿನ್ನವಾಗಿ ನಾವು ನೀವು ಯೋಚನೆ ಇದ್ದೀರಿ ಅಂತಂದರೆ ನೀವು ಅದರ ಬಗ್ಗೆ ಹೆಚ್ಚಿನ ಒಂದು ಸಂಶೋಧನೆ ಮಾಡ್ತಕ್ಕಂಥ ಅಗತ್ಯ ಇದೆ ಅಂತ ನಾನು ಹೇಳೋದಕ್ಕೆ ಬಯಸ್ತೀನಿ ಆಯಿತಾ ನಿನ್ನೆಲ್ಲ ಒಂದು ಪ್ರಶ್ನೆ ಉದ್ಭವ ಅಂದರೆ ಅದಕ್ಕೆ ಉತ್ತರ ಕಂಡುಕೊಳ್ಳೋಂಥ ನಿಟ್ಟಿನಲ್ಲಿ ನೀನು ನಿನ್ನ ಶಿಕ್ಷಕರ ಒಂದು ಮಾರ್ಗದರ್ಶನ ತಗೋಬೇಕು ಆಮೇಲೆ ನಿನ್ನ ಹಿರಿಯರ ಮಾರ್ಗದರ್ಶನ ತಗೋಬೇಕು ಆ ಒಂದು ವಿಷಯದಲ್ಲಿ ಯಾರು ಪರಿಣಿತರಾಗ್ತಾರೆ ಅವ್ರ ಮಾರ್ಗದರ್ಶನ ತಗೊಳ್ಳೋದಕ್ಕೆ ಪ್ರಯತ್ನ ಮಾಡ್ತೀವಿ ಅದಕ್ಕಿಂತ ಹೆಚ್ಚಿನ ನನಗೆ ಬೇಕು ಅಂತಂದರೆ ಸ್ವತಃ ನೀನೇ ಸಂಶೋಧನೆಗಳಿಗೆ ಅವಾಗ ನೀನು ಉತ್ತರ ಕಂಡುಕೊಳ್ತೀವಿ ಆಗ ನೀನು ಇಡೀ ಪ್ರಪಂಚಕ್ಕೆ ಒಂದು ವಿಭಿನ್ನವಾದ ಪ್ರಯತ್ನವನ್ನು ಮಾಡಿ ಇಡೀ ಪ್ರಪಂಚಕ್ಕೆ ಏನು ಅನುಕೂಲ ಆಗ್ತಕ್ಕಂಥದ್ದು ಒಂದು ಹೊಸ ಒಂದು ಆವಿಷ್ಕಾರವನ್ನು ನೀವು ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಆ ನಿಟ್ಟಿನಲ್ಲಿ ನಮ್ಮೆಲ್ಲ ಇವತ್ತು ವಿಜ್ಞಾನಿಗಳು ಏನಂದರೆ ಇವತ್ತು ನಮ್ಮ ಸರ್ ಅವರು ಹೇಳಿದ್ರು ರಾಮನವರು ನಮಗೆ ಬೆಳಕಿನ ವಿಭಜನೆ ಹೇಗೆ ಆಮೇಲೆ ಬಣ್ಣಗಳ ವಿಭಜನೆ ಹೇಗೆ ಅಲ್ಲ ಅದಕ್ಕೆಲ್ಲ ಉತ್ತರ ನೀವೆಲ್ಲ ಪಾಠಗಳಲ್ಲಿ ಓದಿರ್ತೀರಿ ಹೌದಾ ಎಲ್ಲ ಮಕ್ಕಳು ಓದಿರ್ತೀರಿ ಅಂದರೆ ನಮಗೆ ಮ ಪೂರ್ವದಲ್ಲಿ ಗೊತ್ತಿರಲಿಲ್ಲ ಅಂತಲ್ಲ ನಮ್ಮ ಹಿರಿಯರು ಕೂಡ ಇಂಥ ಎಲ್ಲ ಸಂಶೋಧನೆಗಳನ್ನು ಮಾಡಿದ್ದು ನೀವು ರಾಮಾಯಣ ಮಹಾಭಾರತ ಎಲ್ಲ ಓದಿರ್ತಿರಲ್ಲ ರಾಮಾಯಣ ಇದು ಕಾಲಘಟ್ಟದಲ್ಲಿ ನಮ್ಮ ಸೀತೆಯನ್ನು ರಾವಣ ತಗೊಂಡೋಗ್ತಾನೆ ಯಾವ್ದ್ರಲ್ಲಿ ತಗೊಂಡೋಗ್ತಾನೆ ಪುಷ್ಪಕ ವಿಮಾನದಲ್ಲಿ ಅಂದರೆ ಆಗಿನ ಕಾಲಮಾನದಲ್ಲಿ ಕೂಡ ವಿಮಾನ ಇತ್ತು ಅಂದರೆ ನೀವೆಲ್ಲ ಹೋಗ್ತೀರಲ್ಲ ಅವಾಗ ನಮ್ಮ ಹಿರಿಯರು ಕೂಡ ಇಂಥ ಸಂಶೋಧನೆಗಳಿಗೆ ಅಂತ ಅಂತಂದೇಳಿ ತಾವೆಲ್ಲ ಹೋಗ್ತೀವಿ ಹೌದಾ ಅದಾದಮೇಲೆ ನಾನು ಒಂದು ನಿಮ್ಮ ವಯಸ್ಸಿನಲ್ಲಿದ್ದಾಗ ನಾವೊಂದು ಮಾಯಾ ಬಜಾರ್ ಅಂತೇಳಿ ಒಂದು ಪಿಚ್ಚರ್ ನೋಡಿರ್ತೀವಿ ಆ ಮಾಯಾ ಬಜಾರ್ ಪಿಕ್ಚರ್ನಲ್ಲಿ ಆ ಚಲನಚಿತ್ರದ ನಾಯಕಿ ಶಶಿರೇಖಾ ಅಂತ ಹೇಳಿ ಹಾಕಿ ಅವಳು ಏನ್ಮಾಡ್ತಾಳೆ ಅವಳು ಯಾರೋ ಒಬ್ಬರನ್ನ ಪ್ರೀತಿಸಿರ್ತಾಳೆ ಅವ್ರ ಮನೇಲಿ ವಿರೋಧ ವ್ಯಕ್ತಪಡಿಸಿದಾಗ ಅವಳು ಓಡಾಡೋಕೆ ಬಾರ್ ನಾಕಂಡು ಒಂದು ಮಾಯ ಪಟ್ಟಿಗೆಯನ್ನು ತೆಗೆದು ಅವಳು ಯಾರನ್ನ ಪ್ರೀತಿಸಿರ್ತಾಳೆ ಅವ್ರ ಜೊತೆ ಮಾತಾಡ್ತಾಳೆ ಅದೇ ಈಗಿನ ಕಾಲದಲ್ಲಿ ನಾವೇನಂತೀವದ ಇತ್ತು ನಿಮ್ಮ ಪಠ್ಯ ಪುಸ್ತಕದ ಜೊತೆಗೆ ನೀವೇನು ಕೆಲಸ ಮಾಡ್ತಾ ಇದ್ರಿ ಓದ್ತಾ ಇದ್ರಿ ನಿಮ್ಮ ಹೋಮ್ವರ್ಕ್ ಆಗಿರ್ಬೋದು ಶಾಲೆಯಲ್ಲಿ ನಿಮಗೆ ನಿಮ್ಮ ಶಿಕ್ಷಕರು ಬೋಧಿಸಿದ ವಿಷಯದ ಬಗ್ಗೆ ನೀವೆಲ್ಲ ಓದಿಕೊಂಡು ಈಗ ಎಲ್ಲರೂ ನಿಮ್ಮ ಪರೀಕ್ಷೆಗೆ ಸಿದ್ಧರಾಗ್ತಾ ಇದ್ದೀರಿ ಇವತ್ತು ನೀವು ಪರೀಕ್ಷೆಗೆ ಸಿದ್ಧರಾಗ್ತಾ ಇರತಕ್ಕಂಥ ಈ ಸಂದರ್ಭದಲ್ಲಿ ನಿಮಗೆ ಒಂದು ವೇದಿಕೆಯಾಗಿ ಈ ಜ್ಯೇಷ್ಠ ಬ್ಲೂ ಫೌಂಡೇಶನ್ ಅವರು ಮತ್ತು ನಮ್ಮ ಶಿಕ್ಷಣ ಇಲಾಖೆಯವರು ನೀವು ಇಷ್ಟು ದಿನ ಏನು ಓದ್ಕೊಂಡಿದ್ದೀರಿ ಹಾಗೆಯೇ ವಿಜ್ಞಾನದಲ್ಲಿ ನಿಮ್ಗೆ ಎಷ್ಟು ಆಸಕ್ತಿ ಇದೆ ನಿಮಗೆ ಉದ್ಯಾನದಲ್ಲಿ ಆಸಕ್ತಿ ಇತ್ತು ನೀವೇನಾದರೂ ಹೊಸ ಹೊಸದಾದಂತ ಒಂದು ಏನಾದರೂ ಪ್ರಯೋಗಗಳನ್ನು ಮಾಡಲಿಕ್ಕೆ ಇಷ್ಟಪಡ್ತೀರಾ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ನಿಮಗೆಲ್ಲರಿಗೂ ಒಂದು ಪರೀಕ್ಷೆ ಥರ ಇವತ್ತು ಇದನ್ನು ಏರ್ಪಾಡು ಮಾಡಿದ್ದಾರೆ ನಿಮ್ಮ ಒಂದು ಏನು ನಿಮ್ಮಲ್ಲಿ ಇರ್ತಕ್ಕಂಥ ಸಾಮರ್ಥ್ಯವನ್ನು ಇವತ್ತು ಇಲ್ಲಿ ಪ್ರಸ್ತುತ ಪಡಿಸ್ಬೋದು ಅಂತಕ್ಕಂಥ ನಿಟ್ಟಿನಲ್ಲಿ ಮಕ್ಕಳಿಗೆಲ್ಲರಿಗೂ ಈ ವಿಜ್ಞಾನ ಒಂದು ಪರೀಕ್ಷೆಯನ್ನು ಇವತ್ತು ಆಯೋಜನೆ ಮಾಡಿದ್ದಾರೆ ಹಾಗೆ ಮಕ್ಕಳು ಕೂಡ ಎಲ್ಲರೂ ಇದರಲ್ಲಿ ತುಂಬ ಖುಷಿಯಾಗಿ ಭಾಗವಹಿಸ್ತಾ ಇದ್ದೀರಿ ನೀವು ಹುಟ್ಟಿದಾಗ ನಿಮಗೆಲ್ಲರಿಗೂ ಒಂದು ಕುತೂಹಲ ಇರ್ತತಿ ಅಂದರೆ ನಾನು ನನ್ನ ಸೇರಿ ಚಿಕ್ಕ ವಯಸ್ಸಿನಲ್ಲಿ ಎಲ್ಲ ಮಕ್ಕಳು ಕೂಡ ಈ ಹಗಲು ಹೆಂಗಾಗ್ತದಪ್ಪ ರಾತ್ರಿ ಹೆಂಗಾಗ್ತತಿ ಈ ಗಂಟುಗಳು ಹೆಂಗೆ ಆಗ್ತವೆ ಈ ಕಲರ್ಸ್ ಹೆಂಗೆ ನಾವು ಐಡೆಂಟಿಫೈ ಮಾಡ್ತೀವಿ ಪ್ರತಿಯೊಂದಕ್ಕೂ ನಿಮ್ಗೊಂದು ಕುತೂಹಲ ಇರ್ತದ ಅವಾಗ ಯಾರಿಗೆ ಕೇಳ್ತೀರಿ ನೀವು ಮನೆಗೆ ಹೋದ ತಕ್ಷಣ ನಿಮ್ಮ ತಂದೆ ಅಥವಾ ನಿಮ್ಮ ತಾಯಿನ ಕೇಳ್ತೀರಿ ನಿಮ್ಮ ಅಕ್ಕ ತಂಗಿಯವ್ರ ಮನೆಯಲ್ಲಿ ಯಾರು ಇರ್ತಾರೋ ಅವ್ರು ಕೇಳ್ತೀರಿ ಅಕ್ಕ ಆಕಲೆ ಹೆಂಗಾಗ್ತತಿ ಮತ್ತು ಕತ್ಲೆ ಹೆಂಗೆ ಬರ್ತತಿ ಇದು ಯಾಕೆ ಹಿಂಗೆ ಆಗ್ತತಿ ಅಂತೇಳಿ ಅವಾಗ ನಿಮ್ಮ ತಂದೆ ತಾಯಿ ನಿಮಗೆ ಅವಾಗ ನಿಮಗೆ ಅವ್ರ ತಿಳುವಳಿಕೆ ಮಟ್ಟ ಎಷ್ಟಿರುತ್ತೆ ಅಷ್ಟು ನಿಮಗೆ ಸಮರ್ಪಕವಾದ ಉತ್ತರ ಕೊಡೋ ಪ್ರಯತ್ನ ಮಾಡ್ತಾರೆ ಅದಾದ ನಂತರ ನಿಮ್ಮಲ್ಲಿ ಕೆಲವೊಂದು ಕ್ವಶನ್ಗಳು ಒಂದು ಪ್ರಶ್ನೆಗಳು ಹಂಗೆ ಉಳಿದ್ಬಿಟ್ಟಿರ್ತಾವೆ ಯಾಕಂದರೆ ನಿಮಗೆ ಸಮರ್ಪಕವಾದ ಒಂದು ಉತ್ತರ ಸಿಕ್ಕಿಲ್ಲ ಅಂದರೆ ನಿಮ್ಮ ಮನಸ್ಸಿನಲ್ಲಿ ಅದು ಕೊರಿತಾ ಇರ್ತತಿ ಈ ನನಗ್ಯಾಕೋ ಇದು ಸಮಂಜಸವಾದ ಉತ್ತರ ಅರ್ಸ್ಲಿಲ್ಲ ನನಗೆ ಇದು ಸಮರ್ಪಕವಾದ ಉತ್ತರ ಅನಿಸ್ಲಿಲ್ಲ ನನ್ನ ಪ್ರಶ್ನೆಗೆ ಇವ್ರು ಸರಿಯಾದ ಉತ್ತರ ಕೊಡಲಿಲ್ಲ ಅಂತ ಹಾಗೆ ನೀವೇನು ಮಾಡ್ತೀರಿ ಶಾಲೆಗೆ ಬರ್ತೀನಿ ಶಾಲೆಗೆ ಬಂದಾಗ ನಿಮ್ಮ ಗುರುಗಳ ಹತ್ರ ಕೇಳ್ತೀರಿ ಪ್ರಶ್ನೆ ಸರ್ ಇದು ಯಾಕೆ ಹಿಂಗೆ ಇದು ಯಾಕೆ ಹಿಂಗೆ ನಡೀತಾ ಇದೆ ಅಂತ ಆಮೇಲೆ ಪ್ರತಿಯೊಂದು ಕೂಡ ಇವತ್ತು ನಾವು ದಿನ ಬೆಳಕೆ ದಿನ ಬೆಳಕೆ ಏನೇ ವಸ್ತು ತಗೊಂಡ್ರಿ ಅದರಿಂದ ಒಂದು ವಿಜ್ಞಾನ ಒಂದು ಇರ್ತದೆ ಹೌದಾ ಎಲ್ಲ ಮಕ್ಕಳಿಗೂ ಒಂದು ವಿಜ್ಞಾನ ಈಗ ಶಾಲೆಯಲ್ಲಿ ಬರ್ತೀರಿ ಶಾಲೆಯಲ್ಲಿ ನಿಮ್ಮ ಗುರುಗಳ ಹತ್ರ ಪ್ರಶ್ನೆ ಕೇಳ್ತೀರಿ ಸರ್ ಇದು ಯಾಕೆ ಹಿಂಗಾಯಿತು ಯಾಕೆ ಈ ಬದಲಾವಣೆ ಇದರಿಂದ ನಮಗೇನು ಉಪಯೋಗ ಅಂತಕ್ಕಂಥದ್ದು ಅವಾಗ ನಿಮ್ಮ ಶಿಕ್ಷಕರು ನಿಮಗೆ ಅದರ ಬಗ್ಗೆ ತಿಳಿಸ್ಕೊಡೋಂಥ ಕೆಲಸ ಮಾಡ್ತಾರೆ ಹೌದಾ ಅದು ಮೀರಿ ಕೂಡ ನಿಮ್ಮಲ್ಲಿ ಇನ್ನೂ ಪ್ರಶ್ನೆಗಳಿದ್ರೆ ಸ್ವತಃ ನೀವೇ ಅದನ್ನ ಹುಡುಕ ಪ್ರಯತ್ನ ಮಾಡ್ತೀರಿ ನಮ್ಮ ಶಿಕ್ಷಕರು ಕೊಟ್ಟಿದ್ದ ಉತ್ತರ ಕೂಡ ನನಗೆ ಸಮಂಜಸ ಆಗಲಿಲ್ಲ ಇದರಿಂದ ಏನೋ ಒಂದು ವೈಜ್ಞಾನಿಕ ಕಾರಣ ಐತಿ ಸ್ವತಃ ನಾನೇ ಹುಡುಕಬೇಕು ಅಂತೆ ಇವತ್ತು ಇಷ್ಟು ಜನ ನಮ್ಮ ಏನು ಇವತ್ತು ನಾವೆಲ್ಲ ವಿಜ್ಞಾನಿಗಳ ಬಗ್ಗೆ ಏನು ಮಾತಾಡ್ತಾ ಹೋಗ್ತಿದ್ದೀವಿ ತಹಶೀಲ್ದಾರ್ ಜಿ ಅನಿಲ್ ಕುಮಾರ್ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯ ಮಹತ್ವವನ್ನು ಡಾಕ್ಟರ್ ಸಿ ರಾಮನ್ ಅವರ ರಾಮನ್ ಪರಿಣಾಮ ಕಂಡುಹಿಡಿದ ಸಾಧನೆಯನ್ನು ವಿವರಿಸಿದರು ಕ್ಷೇತ್ರ ಶಿಕ್ಷಣಾಧಿಕಾರಿ ಡಾಕ್ಟರ್ ಐಆರ್ ಅಕ್ಕಿ ವಿಜ್ಞಾನದ ಅನುಸರಣೆ ಜನಜೀವನದಲ್ಲಿ ಎಷ್ಟು ಅಗತ್ಯವೋ ಎಂಬುದನ್ನು ಹರಿತು ತಿಳಿಸಿದರು ಈ ಕಾರ್ಯಕ್ರಮದಲ್ಲಿ ಜೆಎಸ್ಡಬ್ಲ್ಯೂ ಫೌಂಡೇಶನ್ನ ಪೆದ್ದಣ್ಣ ತಾಲೂಕು ಪಂಚಾಯಿತಿ ಪ್ರಭಾರಿ ಒ ರೇಣುಕಾಸ್ವಾಮಿ ಎಸ್ಇಎಸ್ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಜಗದೀಶ್ ಬಸಾಪುರ ಹಾಗೂ ಅನೇಕ ಗಣ್ಯರು ಉಪಸ್ಥಿತರಿದ್ದರು

नहीं तो मैं கே <laughs> இல்லை Thank <laughs> you.

ವೈಜ್ಞಾನಿಕ ಮನೋಭಾವನೆ ಮತ್ತು ವೈಚಾರಿಕತೆಯನ್ನು ಕಳೆದುಕೊಳ್ಳುತ್ತೇನೆ ಯಾವುದೇ ತರ್ಕವನ್ನು ಕಟ್ಟುವುದಿಲ್ಲ ಹಾಗೂ ಸಂವಿಧಾನದ ಮೂಲಭೂತ ಕರ್ತವ್ಯದ ಆಶಯದಂತೆ ಮೌಢ್ಯತೆ ಮತ್ತು ಅಂಧಕಾರವನ್ನು ನಿರ್ಮೂಲನೆ ಮಾಡಿ ಜೀವ ಜಗತ್ತಿಗೆ ಪೂರಕವಾದ ಬದುಕನ್ನು ರೂಪಿಸಿಕೊಳ್ಳುತ್ತೇನೆಂದು ಈ ಮೂಲಕ ರಾಷ್ಟ್ರೀಯ ವಿಜ್ಞಾನ ದಿನದಂದು ಪ್ರತಿಜ್ಞೆ ಮಾಡುತ್ತೇನೆ ಜೈ ಭಾರತ ಜೈ ಕರ್ನಾಟಕ ಜೈ ಸಂವಿಧಾನ ಜೈ ವಿಜ್ಞಾನ జై విజ్ఞాన జై ధన్యవాదాలు